ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ. ഇരുമുടിക്കെട്ടും താങ്ങി വന്നോമയ്യപ്പ.
ಸ್ವಾಮಿ ಶರಣಂ. ಶಬರಿಮಲೆ ಕ್ಷೇತ್ರದ ಆ ಅದ್ವಿತೀಯ ಕ್ಷೇತ್ರದ ಮಾಹಿತಿ ಮತ್ತು ಆ ವಿಚಾರಧಾರೆಯನ್ನ ನಾವು ಎಷ್ಟು ತಿಳ್ಕೊಂಡ್ರು ಕೂಡ ಅದು ಸಾಸಿವೆಗಿಂತ ಕಡಿಮೆ ಸ್ವಾಮಿ.
ಸ್ವಾಮಿ
ಅಂತ ಒಂದು ವಿಚಾರಧಾರೆಯನ್ನ ಸ್ವಾಮಿಗಳಿಂದ ತಿಳಿದುಕೊಳ್ಳಲಿಕ್ಕಾಗಿ ಈ VSS media channel ಇರೋದು. ಈಗ ಒಬ್ಬರು ಸ್ವಾಮಿಗಳು ಒಂದು ವಿಚಾರವನ್ನ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಎಷ್ಟು ಸಮರ್ಥನ ಗೊತ್ತಿಲ್ಲ, ಆದ್ರೂ ಅವರು ಏನು ಹೇಳ್ತಾರೆ ಕೇಳೋಣ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ ಸ್ವಾಮಿ.
ನಿಮ್ಮ ಹೆಸರು, ಏನು ವಿಚಾರ ಹೇಳಿ ಸ್ವಾಮಿ.
ನನ್ನ ಹೆಸರು ಮನು ಅಂತ.
ಹ್ಮ್.
ನನ್ನ ತಂಗಿ ಮಗ, ಅವನಿಗೆ ವಯಸ್ಸು 20 ವರ್ಷ.
ಹ್ಮ್.
ಅವ್ನು ಮೊದಲನೇ ಸರಿ ಮಾಲೆ ಹಾಕ್ತಿದ್ದಾರೆ, ಇವತ್ತು ಮಾಲೆ ಹಾಕಿದ್ದಾರೆ.
ಹ್ಮ್.
3 ದಿನ ಮಾತ್ರ ವ್ರತಾಚರಣೆ ಮಾಡಿ ಶನಿವಾರ ಹೊರಡ್ತಾ ಇದ್ದಾರೆ ಶಬರಿಮಲೆ ಯಾತ್ರೆಗೆ.
ಹ್ಮ್.
ಅವ್ರು ಪಾಲಿಸಬೇಕಾದ ಕ್ರಮಗಳು ಮತ್ತೆ ಅವ್ರ ನೀವು ಏನೇನು ಮಾಹಿತಿ ಕೊಡಿ ಸ್ವಾಮಿ.
ಹ್ಮ್ ಹ್ಮ್ ಸ್ವಾಮಿ ಶರಣ. ಅಂದ್ರೆ ವ್ರತಾಚರಣೆಯ ನಿಯಮಗಳು ಏನಿರಬೇಕು, ಹೇಗಿರ್ಬೇಕು ಅನ್ನೋದು.
ಹಾಂ, ಹೌದು ಸ್ವಾಮಿ, ಹೌದು. ಮತ್ತೆ ಹೊರಡ್ಬೇಕಾದ್ರೆ ನಾವು ತಗೋಬೇಕಾದ ಕ್ರಮಗಳು, ಆಹಾರ ಪದ್ಧತಿ.
ಹೌದು ಸ್ವಾಮಿ. ಹ್ಮ್. ಹ್ಮ್. ಈ ಒಂದು VSS ಮೀಡಿಯಾದಲ್ಲಿ ಈಗಾಗಲೇ 10 ಹಲವು ವಿಡಿಯೋಗಳು ಈ ವಿಚಾರವಾಗಿ ಇದೆ. ಆದ್ರೂ ಈ ವಿಚಾರ ಎಷ್ಟು ತಿಳ್ಕೊಂಡ್ರು ಅದು ಕಡಿಮೆನೆ.
ಆಯ್ತು ಸ್ವಾಮಿ.
ಕೇಳ್ತಾ ಇದ್ದೀರಾ ಸ್ವಾಮಿ, ತಿಳಿಸ್ತೀವಿ.
ಹಾಂ, ಖಂಡಿತ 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 ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ತಾವು ಶಬರಿಮಲೆ ಯಾತ್ರೆ ಮಾಡಿದ್ರಾ ಅಯ್ಯಪ್ಪ?
ಹಾಂ, ಮಾಡಿದ್ದೀನಿ ಸ್ವಾಮಿ.
ಎಷ್ಟು ವರ್ಷ ಮಾಡಿದ್ರ ಸ್ವಾಮಿ?
ನಾನು 3 ವರ್ಷ ಮಾಡಿದ್ದೀನಿ ಸ್ವಾಮಿ, ತುಂಬ ವರ್ಷಗಳ ಹಿಂದೆ.
ಇರ್ಲಿ ಸ್ವಾಮಿ. ಸ್ವಾಮಿ ಶರಣ. ಮೊದಲಿಗೆ ಅವರು ಮಾಡಬೇಕಾಗಿದ್ದು ತಾಯಿ ತಂದೆಗೆ ನಮಿಸಿ ಅವರಿಂದ ಅನುಮತಿಯನ್ನ ಪಡ್ಕೊಂಡು, ಅವ್ರಿಗೆ ಇನ್ನೂ ಮದುವೆ ಆಗಿಲ್ಲ ಅಂತ ಕಾಣಿಸುತ್ತೆ.
ಇಲ್ಲ ಇಲ್ಲ ಸ್ವಾಮಿ, ಆಗಿಲ್ಲ ಸ್ವಾಮಿ.
ಅದೇ ಅದೇ ಆ ತಾಯಿ ತಂದೆಯ ನಮಿಸಿ ಅವರಿಗೆ ಆಶೀರ್ವಾದ ತಗೊಂಡು ಅವರ ಒಪ್ಪಿಗೆ ಪಡ್ಕೊಂಡು ಮಾಲಾಧಾರಣೆಯನ್ನ ಮಾಡಿದ್ದಾರ?
ಅದನ್ನು ಮಾಡಿಸ್ತೀನಿ ಸ್ವಾಮಿ, ನಾನು ಮಾಡಿಸ್ತೀನಿ ಸ್ವಾಮಿ, ಆ ಕೆಲಸ ಮಾಡಿಸ್ತೇನೆ ನಾನು.
ಅಲ್ಲ, ಅವ್ರ ತಂದೆ ತಾಯಿಗೆಲ್ಲ ಒಪ್ಪಿಗೆ ತಗೊಂಡಿದಾರಲ್ವಾ?
ಒಪ್ಪಿಗೆ ತೊಗೊಂಡು ಅವರು ಮಾಲಾಧಾರಣೆ ಮಾಡಿಸ್ಕೊಂಡಿದ್ದಾರೆ ಸ್ವಾಮಿ, ನಮಸ್ಕಾರ ಮಾಡ್ಕೊಂಡು ಮಾಲಾಧಾರಣೆ.
ಆಯ್ತು, ನಮಸ್ಕಾರ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಆಗಿದ್ದು ಒಬ್ರು ಗುರುಸ್ವಾಮಿಗಳಿರ್ತಾರೆ, ಅವರಲ್ಲಿ ಈ ವಿಚಾರವನ್ನ ಅವರು ಪ್ರಸ್ತಾಪಿಸಿದ್ರೆ ಖಂಡಿತ ಅವರಲ್ಲಿ ಹೇಳ್ತಾರೆ.
ಹ್ಞೂ, ಹೌದು ಸ್ವಾಮಿ.
ಮೊದಲು ಗುರುಸ್ವಾಮಿಗಳನ್ನ ಕೇಳೋದನ್ನ ನಾವು ರೂಢಿಸ್ಕೋಬೇಕು ಸ್ವಾಮಿ.
ಹ್ಞೂ,
ಯಾಕೆಂದ್ರೆ ತಾಯಿ ತಂದೆ ಗುರು ಈ ಮೂವರು ನಮಗೆ ಆ ಒಂದು ತ್ರಿಮೂರ್ತಿಗಳಿದ್ದಂತೆ.
ಆಯ್ತು ಸ್ವಾಮಿ.
ಅವರನ್ನ ಗೌರವದಿಂದ ಕಾಣಬೇಕು, ಅವರು ಹೇಳಿದ್ದನ್ನ ಪಾಲಿಸ್ಬೇಕು. ಇದು ವ್ರತಾಚರಣೆಯ ಮೊದಲ ಭಾಗ.
ಖಂಡಿತ ಸ್ವಾಮಿ, ಖಂಡಿತ.
ಮತ್ತೆ ತಾವುಗಳು ಒಂದು ವಿಚಾರ ಮೊದಲಿಗೆ ಪ್ರಾರಂಭದಲ್ಲಿ ಹೇಳಿದ್ರಿ, ಅದು ಶಬರಿಮಲೆಯ ವ್ರತಾಚರಣೆಯ ಕೊಡಲಿ ಪೆಟ್ಟು ಬಿದ್ದಕ್ಕೆ ಸ್ವಾಮಿ. 3 ದಿನದ ವ್ರತ ಅಥವಾ 9 ದಿನದ ವ್ರತ, 21 ದಿನದ ವ್ರತ, 30 ದಿನದ ವ್ರತ, ಅದೆಲ್ಲ ನಮಗೆ ಗೊತ್ತಿಲ್ಲದೆ ಮಾಡ್ತಾ ಇದೀವಿ.
ಹಾಂ,
ಈಗ ಮಾಲೆಧಾರಣೆ ಮಾಡಿಬಿಟ್ಟಿದ್ದಾರೆ. ಮುಂದಿನ ವರ್ಷ ಅವರಿಗೆ ಒಂದು ಮಂಡಲ ಕಾಲ ವ್ರತವಿದ್ದೇ ಶಬರಿಮಲೆಗೆ ಹೋಗ್ಬೇಕು ಅನ್ನೋದನ್ನ ಮೊದಲು ತಿಳಿಸ್ಬಿಡಿ ಸ್ವಾಮಿ.
ಹೌದು. ಹ್ಞೂ, ಖಂಡಿತ ಖಂಡಿತ ಸ್ವಾಮಿ.
ಆ ವ್ರತಾಚರಣೆಯ ನಿಯಮ ಎಲ್ಲ ಒಂದೇನೆ. ನಾವು ನಮ್ಮ ಕೆಲಸ ಮಾಡ್ಬೋದು, ಕಾರ್ಯ ಮಾಡ್ಬೋದು, ಎಲ್ಲ ಮಾಡ್ಬೋದು. ನೀವು ಕೆಲಸಕ್ಕೆ ಕಾರ್ಯಕ್ಕೆ ಚಕ್ಕರ್ ಹೊಡಿಬೇಕು ಅಂತ ಎಲ್ಲೂ ಭಗವಂತ ಹೇಳಿಲ್ಲ.
ಹ್ಞೂ ಸ್ವಾಮಿ,
ನೀವು ಸನ್ನಡತೆಯ ಮಾರ್ಗದಲ್ಲಿ ಸರಿದಾರಿಯಲ್ಲಿ ನಿಮಗೆ ನಡೀತಾ ಇದ್ದೀರಾ ಅಂತ ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಾದ್ರೆ ಅದೇ ವ್ರತಾಚರಣೆಯ ನಿಯಮ.
ಹೌದು ಸ್ವಾಮಿ.
ಹೌದು ಸ್ವಾಮಿ.
48 ದಿನ ವ್ರತ ಮಾಡಿಸಿ ಸ್ವಾಮಿ. ಈಗ ಮಾಲಾಧಾರಣೆ ಮಾಡಿದ್ದಾರೆ ಅಂದಿರ, ಏನ್ ಮಾಡಬೇಕು ಅಂದ್ರೆ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲು ಅವ್ರು ಎದ್ದೊಳ್ಬೇಕು ಸ್ವಾಮಿ.
ಓಕೆ,
ಎದ್ದು ಸ್ನಾನ ಸಂಧ್ಯಾದಿಗಳನ್ನ ಮಾಡಿ, ಮನೆಯಲ್ಲಿದ್ರೆ ಮನೆಯಲ್ಲಿ ಅಥವಾ ಅವರು ಯಾವ ಸನ್ನಿಧಾನದಲ್ಲಿದ್ದಾರೋ ಅಲ್ಲಿ ಎಲ್ಲರ ಜೊತೆ ಸೇರ್ಕೊಂಡು ಶರಣಘೋಷವನ್ನ ಕೂಗಿ ಪೂಜೆಯನ್ನ ಮಾಡಿ, ಅಲ್ಲಿ ಏನಾದರೂ ಸ್ವಾಮಿಗೆ ಆ ಒಂದು ಚಿಕ್ಕದಾಗಿ ನೈವೇದ್ಯ ಇಟ್ಟಿದ್ರೆ ಅದನ್ನ ಇಟ್ಕೊಂಡು ಆ ಒಂದು ಭಸ್ಮವನ್ನ ಧಾರಣೆ ಮಾಡಿಕೊಂಡು ಓದ್ತಾ ಇದ್ರೆ ಓದಕ್ಕೆ ಹೋಗ್ಬೋದು, ಕೆಲ್ಸಕ್ಕೆ ಹೋದ್ರೆ ಕೆಲ್ಸಕ್ಕೆ ಹೋಗ್ಬೋದು ಸ್ವಾಮಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಮತ್ತೆ ಆ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ಯಾವ ಸಮಯಕ್ಕೆ ಬರ್ತಾರೆ, ಸೂರ್ಯ ಅಸ್ತಮಾನವಾದ ನಂತರ ಮತ್ತೆ ಸ್ನಾನಗಳನ್ನು ಮಾಡಿ ಮನೆಯಲ್ಲಿ ಪೂಜೆಯನ್ನು ಮಾಡಿ ಆ ಒಂದು ಭಗವಂತನಿಗೆ ಶರಣಘೋಷ ಒಂದೇ ಬೇಕಾಗಿರೋದು ಅವನಿಗೆ, ಇನ್ನೇನು ಬೇಕಾಗಿಲ್ಲ ನಿಮ್ಮಿಂದ ಕೇಳೋದು.
ಹಾಂ ಸರಿ, ಸರಿ ಸ್ವಾಮಿ,
ಶರಣಘೋಷವನ್ನ ಕೂಗಿ ಆ ಒಂದು ಪೂಜೆಯನ್ನ ಮಾಡಬೇಕು. ಮತ್ತೆ ಈ ಒಂದು ವ್ರತಾಚರಣೆ ಕಾಲದಲ್ಲಿ ಅನವರತ ಈ ನಾಮ ಜಪವನ್ನ ಮಾಡ್ತಾ ಇರ್ಬೇಕು.
ಸರಿ ಸ್ವಾಮಿ.
ಕಾಲಿಗೆ ಪಾದರಕ್ಷೆ ಹಾಕ್ಬಾರ್ದು, ಉಗುರು ಕಟ್ ಮಾಡಬಾರ್ದು, ಮತ್ತೆ ಹೇರ್ ಕಟ್ ಮಾಡಬಾರ್ದು. ಇವೆಲ್ಲವೂ ಕೂಡ ವ್ರತಾಚರಣೆ ನಿಯಮದಲ್ಲಿ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ.
ಹೌದು
ಆದ್ರೂ ನಾನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತಾ ಇದ್ದೀನಿ.
ಹೌದು ಹೌದು ಸ್ವಾಮಿ,
ಮತ್ತೆ ಆಹಾರದಲ್ಲಿ ಸಾತ್ವಿಕ ಆಹಾರವನ್ನು ತಗೋಬೇಕು.
ಇಲ್ಲ ಹೌದು ಸ್ವಾಮಿ, ಗೊತ್ತಾಯ್ತು.
ಸಾಧ್ಯವಾದರೆ ತಾವು ಅವರ ಆರೋಗ್ಯ ಪರಿಸ್ಥಿತಿಯಲ್ಲಿ ಅನುಗುಣವಾಗಿ ಬೆಳಗ್ಗೆ ಲಘು ಉಪಹಾರವನ್ನು ಸೇವಿಸಿ, ಅಥವಾ ಮಧ್ಯಾಹ್ನ ಒಂದು ಭೋಜನ ಅವ್ರಿಗೆ ಅನ್ನ ತಗೋತಂದ್ರೆ ಅದು ಮಧ್ಯಾಹ್ನ ತಗೊಂಡು ರಾತ್ರಿಯಲ್ಲಿ ಊಟನ ಸ್ಕಿಪ್ ಮಾಡ್ಬೇಕು ಸ್ವಾಮಿ.
ಓಕೆ ಸ್ವಾಮಿ.
ಹಣ್ಣು ಹಂಪ್ಲು ಏನೋ ಒಂದು ತಿನ್ಕೊಂಡು ಆ ಒಂದು ಭಗವಂತನ ಒಂದು ನಮ್ಮ ದೇಹ ದಂಡಿಸಿ ಆ ಕಾಡೊಳಗೆ ಹೋಗ್ತಾ ಇರ್ತೀವಿ, ಕಾಡಲ್ಲಿ ಏನೂ ಸಿಗ್ತಾ ಇರ್ಲಿಲ್ಲ, ಅದಕ್ಕೆ ನಾವು ಆ ಒಂದು ಪರಿಸ್ಥಿತಿಗೆ ಹೊಂದ್ಕೋಬೇಕು ಅನ್ನೋಕ್ಕೋಸ್ಕರ ಆಹಾರ ಕ್ರಮಗಳು, ಸಾತ್ವಿಕವಾದ ಆಹಾರಗಳು, ಮತ್ತೆ ಎಲ್ಲ ಒಂದು ಮಹಿಳೆಯರನ್ನ ತಾಯಿ ಅಂತ ಕಾಣಬೇಕು.
ಹ್ಞೂ ಹ್ಞೂ ಸ್ವಾಮಿ. ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು
ಯಾವ ಮನಸ್ಸಿನಲ್ಲೂ ನಾವು ಕೂಡ ಒಂದು ಕೆಟ್ಟ ಕಲ್ಪನೆಯನ್ನ ನಾವು ಮನಸ್ಸಲ್ಲಿ ಮಾಡ್ಕೊಂಡ್ರು ವ್ರತದ ಭಂಗ ಅದು.
ಹೌದು ಸ್ವಾಮಿ, ಗೊತ್ತಾಯಿತು.
ಈ ರೀತಿ ವ್ರತ ಮಾಡಬೇಕು. ಮತ್ತೆ ಇನ್ನೂ ಹೆಚ್ಚಿನ ವಿವರಗಳು ನಿಮ್ಮ ಒಂದು ಚಾನಲ್ ಇದೆ. ಇನ್ನು ಏನಾದ್ರೂ ನಿಮ್ಗೆ ಕೇಳಬೇಕು ಅಂದ್ರೆ ಕೇಳ್ಬಿಡಿ, ನಾನು ಹೇಳ್ತೀನಿ. ಆಮೇಲೆ ಇರುಮುಡಿ ವಿಚಾರ ಕೇಳ್ತೀನಿ.
ಹಾಂ ಮೇಡಮ್, ಸ್ವಾಮಿ ಇದು ಸರಿ ಸ್ವಾಮಿ, ಅರ್ಥ ಆಯಿತು.
ಹಾ
ಇದನ್ನು ನೀವು ಹೇಳಿದ್ದನ್ನು ನಾನು ಅವ್ರಿಗೆ ಹೇಳಿದ್ದೆ, ನನಗೆ ಹೇಳಿದೆ, ಈ ಮಾತೆಲ್ಲ ಹೇಳಿದ್ದೆ ನಾನು, ಪಾಲಿಸ್ತಾ ಇದ್ದಾರೆ.
ಹ್ಮ್ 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 ಮತ್ತೆ ಆ ಭಜನೆಗಳನ್ನ ಮಾಡಬೇಕು, ದೇವಸ್ಥಾನಗಳಲ್ಲಿ ಹೋಗ್ಬೇಕು.
ಗುರು ಹೌದು, ಪ್ರತಿ ಜೀವಿಯಲ್ಲೂ ಸ್ವಾಮಿಯನ್ನು ಕಾಣಬೇಕಂತ ಹೇಳಿ.
ಮತ್ತೆ ಪೂಜೆಗಳೆಲ್ಲ ಆಗ್ತಾ ಇದ್ರು ಕೂಡ ಅವ್ರಿಗೆ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ, ಅಯ್ಯಪ್ಪನ ಪೂಜೆ ಅಂದ್ರೆ ಅದು ನಮ್ಮ ಸ್ವಾಮಿ ಅಯ್ಯಪ್ಪನ ಪೂಜೆ ಅಂತ ನಾವು ಹೋಗ್ತಾ ಇರ್ಬೇಕು. ನಮ್ಮ ಕಾಲಾವಕಾಶ ನೋಡ್ಕೊಂಡು ಅದು ಭಗವಂತ ನಮ್ಮ ಕೆಲಸಕ್ಕೆ ಚಕ್ಕರ್ ಹೊಡೆದು ಹೋಗಿ ಅಂತ ಹೇಳಿಲ್ಲ, ಕೆಲಸದ ಹೊರತಾಗಿ ಕೂತು ಆ ಕಾಡ ಹರಟೆ ಮಾಡ್ದೇನೆ ಆ ಭಜನೆಯಲ್ಲಿ ನಿರತರಾಗ್ಬೇಕು ಸರ್.
ಪ್ರತಿ ಜೀವಿಯಲ್ಲೂ ಹೇಳಿ, ಪ್ರತಿ ಜೀವಿಯಲ್ಲೂ ಅಯ್ಯಪ್ಪನ ಕಾಣ್ಬೇಕಂತ ಹೇಳಿದ್ದೀನಿ.
ಹಾ
ಅದೇ ರೀತಿ ಮತ್ತೆ ಈಗ ನಾವು ಇದು ಮಾಡ್ತೀವಲ್ಲ ಸ್ವಾಮಿ, ತುಪ್ಪದ ಕಾಯಿ ಹಾಕ್ತೀವಲ್ಲ ಸ್ವಾಮಿ, ಅದ್ರ ಬಗ್ಗೆ ನನಗೆ ಸ್ವಲ್ಪ ಗೊತ್ತಿದೆ ಮಾಹಿತಿ.
ಹ್ಮ್ ಹ್ಮ್
ಅದನ್ನ ಅದು ಗಟ್ಟಿ ಆಗಬೇಕು, ಅದು ಗೊತ್ತಿದೆ.
ಹ್ಮ್
ಅದು ಬಿಟ್ಟು ಅದನ್ನ ಮನೆಗೆ ತರೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ಈ ತುಪ್ಪದ ಕಾಯಿಯನ್ನ ಹಾಕೋದು ಗಟ್ಟಿ ಆಗ್ಬೇಕು ತೆಳಗು ಆಗ್ಬೇಕು ಅನ್ನೋ ಒಂದು ಆ ಭಾವನೆನೇ ಇಲ್ಲ ಸ್ವಾಮಿ. ಆ ಭಗವಂತ ಯಾವ ರೀತಿ ಕೊಡ್ತಾರೋ ಆ ರೀತಿ ಇರಬೇಕು, ಅದು ಒಂದು. ಮತ್ತೆ ಇರುಮುಡಿಯ ದಿವಸ ತಾವು ಆ ಒಂದು ಮನೆಯಲ್ಲಿ ಇರುಮುಡಿ ಆಗೋವರೆಗೂ ಕೂಡ ಏನೋ ಆಹಾರ ಸೇವಿಸಬಾರ್ದು. ಮನೆಯಲ್ಲಿ ಪೂಜೆ ಮಾಡಿ, ತಾಯಿ ತಂದೆಯ ಪಾದ ಪೂಜೆಗಳನ್ನ ಮಾಡಿ, ಮನೆಯಲ್ಲಿ ಕುಲದೇವರನ್ನ ಪ್ರಾರ್ಥನೆ ಮಾಡಿ, ಆ ನಂತರ ಎಲ್ಲ ಪೂಜೆಯನ್ನ ಮಾಡಿ ತಾಯಿ ತಂದೆಯರ ಅನುಮತಿಯನ್ನ ಪಡೆದು, ಗುರುಗಳ ಅನುಮತಿಯನ್ನ ಪಡೆದು ನಾನು ಶಬರಿಮಲೆ ಹೋಗ್ತಾ ಇದ್ದೀನಿ, ನಮ್ಗೆ ಆಶೀರ್ವಾದ ಮಾಡಿ ಅಂತ ಒಂದು ದೊಡ್ಡದಾದ ದೀಪವನ್ನ ಹಚ್ಚಿ ಮನೆಯಲ್ಲಿ ಇಟ್ಟು ಬರ್ಬೇಕು.
ಆಯ್ತು
ಅವರು ಮನೆ ಬಿಟ್ಟು ಬರ್ಬೇಕಾದ್ರೆ ದೀಪವನ್ನ ಹಚ್ಚಿ ಅದಕ್ಕೆ ನಂದಾ ದೀಪ ಅಂತ ಅವರು ಮನೆಯಲ್ಲಿ ಎಣ್ಣೆ ತುಂಬಿ ಆ ದೀಪದಲ್ಲಿ ಬೆಳಕನ್ನ ಆ ಭಗವಂತ ಕರುಣಿಸಿದ್ದಾನೆ, ನಮ್ಮ ಬದುಕಿಗೆ ಬೆಳಕನ್ನ ಕರುಣಿಸಿದ್ದಾನೆ.
ಸರಿ. ಹಾಂ, ಸರಿ ಸ್ವಾಮಿ.
ಆ ಭಗವಂತನ ನೆನೆಯುತ್ತಾ ದೀಪವನ್ನ ಹಚ್ಚಿ ಹಿಂಬದಿಯಿಂದ, ಅಂದ್ರೆ ಮನೆಗೆ ಬೆನ್ನು ತೋರಿಸ್ತೇನೆ, ಹಿಂಬದಿಯಿಂದ ಬಂದು ಒಂದು ಕಾಯನ್ನ ಒಡೆದು ಬಲಭಾಗಕ್ಕೆ ತಿರುಗಿ ಇರುಮುಡಿ ಎಲ್ಲಿ ಕಟ್ತಾರೆ ಅಲ್ಲಿಗೆ ಹೋಗ್ಬೇಕು ಸ್ವಾಮಿ.
ಸರಿ ಸ್ವಾಮಿ.
ಆ ಕಾಯನ್ನ ಒಡೆಯೋದಕ್ಕೆ ನಮ್ಮ ಕರುಪಣ್ಣ ಸ್ವಾಮಿ ಅದಕ್ಕೆ ಕಾವಲು ದೈವ ಆಗಿರ್ತಾರೆ. ಅದರ ಸಂಕ್ಷಿಪ್ತ ವಿವರಗಳು ನಮ್ಮ ವಿಡಿಯೋದಲ್ಲಿದೆ.
ಹಾಂ, ಖಂಡಿತ ಸ್ವಾಮಿ.
ಆ ವಿಡಿಯೋಗಳನ್ನು ತಾವು ನೋಡಿ. ಮತ್ತೆ ಕಾಯನ್ನ ಒಡೆದು ಬಂದ ನಂತರ ತಾವು ನಿಮ್ಮ ಗುರುಸ್ವಾಮಿಗಳ ಅಪ್ಪಣೆಯ ಮೇರೆಗೆ ಆ ಇರುಮುಡಿಯನ್ನ ಕಟ್ಕೊಡ್ತಾರೆ. ಇರುಮುಡಿಯನ್ನ ತಲೆ ಮೇಲೆ ಇಟ್ಕೊಂಡು ನಾವು ಯಾರಿಗೂ ನಮಿಸಬಾರದು. ತಲೆ ಮೇಲೆ ಇಡಕ್ ಮೊದಲು ನೀವು ಗುರುಗಳಿಗೆ ನಮಿಸಿ, ತಂದೆ ತಾಯಿಗೆ ನಮಿಸಿ, ಯಾರಿಗೆ ಬೇಕಾದ್ರೂ ನಮಿಸಿ.
ಹ್ಞೂ.
ಮತ್ತೆ ಗುರುವಿನ ವಾಕ್ಯವನ್ನ ತಪ್ಪದೇ ಮೀರದೆ ಅವರ ಯಾತ್ರೆಯಲ್ಲಿ ಮಾಡಬೇಕು. ಇರುಮುಡಿಯನ್ನ ಕಟ್ಕೊಂಡು ಹೋಗಿ ಅಲ್ಲಿ ಇರುಮುಡಿಯನ್ನ ಬಿಚ್ಚಿದ ನಂತರವೂ ಕೂಡ ನಾವು ವ್ರತದಲ್ಲೇ ಇರಬೇಕು. ಆ ವ್ರತದಲ್ಲಿ ಇದ್ದಾಗ ಇರುಮುಡಿಯನ್ನ ಬಿಚ್ಚಿ ಆ ತುಪ್ಪದ ಅಭಿಷೇಕ ಕಡ್ಡಾಯವಾಗಿ ಮಾಡಿಸ್ಬೇಕು. ಪ್ಲಾಸ್ಟಿಕ್ ಅನ್ನ ಕೊಂಡೊಯ್ಯಬಾರ್ದು, ಮತ್ತೆ ಅಕ್ಕಿಗಳನ್ನು ಎಲ್ಲದರಲ್ಲಿ ಚೆಲ್ಲಬಾರ್ದು. ಆ ಒಂದು ರವಿಕೆ ಕಣವನ್ನು ತಗೊಂಡೋದ್ರೆ ಮಾಳಿಗೆಪುರತಮ್ಮನ ಸನ್ನಿಧಾನದಲ್ಲಿ ಅರ್ಚನೆ ಮಾಡಿಸ್ತರಬೇಕು. ಬೆಲ್ಲ ಅಕ್ಕಿಯನ್ನ ಆ ಅನ್ನದಾನಕ್ಕಾಗಿ ಕೊಡಬೇಕು. ಮತ್ತೆ ಇರುಮುಡಿಯಲ್ಲಿರುವಂತಹ ತುಪ್ಪದ ಅಭಿಷೇಕವನ್ನ ತಂದು ಮನೆಗೆ ತಂದು ಇರುಮುಡಿಯಿಂದ ಬಂದ ನಂತರವೂ ಕೂಡ ಮನೆಯಲ್ಲೇ ಮಾಲೆ ವಿಸರ್ಜನೆ ಮಾಡಬೇಕು. ಅಂದ್ರೆ ಗುರುಮುಖೇನ ಹಾಕಿದ್ರೆ ಗುರುಮುಖೇನ ಎಲ್ಲ ಹಾಕಿರ್ತಾರೆ ಅಲ್ಲೇ ತೆಗಿಬೇಕು. ಬಂದು ಮನೆಯಲ್ಲಿ ದೀಪ ನೋಡೋವರೆಗೂ ಕೂಡ ದಾರಿಯಲ್ಲಿ ಮಾರ್ಗ ಮಧ್ಯದಲ್ಲಿ ಮಾಲೆ ತೆಗಿಬಾರ್ದು ಸ್ವಾಮಿ.
ಹಾಂ, ಸರಿ ಸ್ವಾಮಿ.
ಮತ್ತೆ ಆ ಇರುಮುಡಿಯಲ್ಲಿ ಇರುವಂತಹ ಕಾಯಿಯನ್ನ ಪ್ರತಿಯೊಬ್ಬ ಸ್ವಾಮಿಗಳು ಇದನ್ನ ಎಚ್ಚರವಾಗಿ ಕೇಳ್ಕೊಳ್ಳಿ. ಆ ಸ್ವಾಮಿಗಳು ಶಬರಿಮಲೆ ಯಾರು ಯಾತ್ರೆ ಮಾಡ್ತಾರೆ ಅವರು ಮಾತ್ರ ಆ ಇರುಮುಡಿಯಲ್ಲಿ ತುಪ್ಪವನ್ನ ತುಂಬಬೇಕು. ಆ ಒಂದೇ ಕಾಯನ್ನ ತಗೊಂಡೋಗ್ಬೇಕು. ಒಂದು ದೇಹ ಒಂದು ಆತ್ಮ. ಆ ಒಂದು ದೇಹ ನಶ್ವರವಾದ್ದು ಅಗ್ನಿಗೆ ಸಮರ್ಪಣೆ ಆಗುತ್ತೆ, ಒಂದು ಆತ್ಮ ಪರಮಾತ್ಮನಲ್ಲಿ ಲೀನ ಆಗುತ್ತೆ. ಅದಕ್ಕಾಗಿ ಒಂದು ಕಾಯನ್ನು ಮಾತ್ರ ತುಂಬಬೇಕು ಸ್ವಾಮಿ.
ಬೇರೆಯವ್ರು ಈಗ ಬೇರೆಯವ್ರು ತುಂಬ ಈಗ ನನ್ನ ತಂಗಿ ಮಗ ನಾನು ಕಾಯಿ ತುಪ್ಪದ ಕಾಯಿ ತುಂಬ ಸ್ವಾಮಿ.
ಸ್ವಾಮಿ, ಯಾವುದೇ ನೀವು ಅರ್ಚನೆ ನಿಮ್ಮ ಒಂದು ಅಭಿಲಾಷೆಗಳಿದ್ರೆ ಆ ಒಂದು ತುಪ್ಪವನ್ನ ಅವರು ತುಂಬುವಾಗ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಅದೇ ಅಲ್ಲಿಗೆ ಸಲ್ಲಕ್ಕೆ ಆಗುತ್ತೆ.
ಬೇರೆ ಕಾಯಿ. ಹಾಂ ಸ್ವಾಮಿ.
ನೀವು ತುಪ್ಪ ಕೊಟ್ಟ ತಕ್ಷಣ ಭಗವಂತನಿಗೆ ಏನಂತಲ್ಲ, ತುಪ್ಪ ಪವಿತ್ರವಾದ್ದು ಕೊಡ್ತೀರಾ, ಆದ್ರೆ ಅದು ಆತ್ಮ ಮತ್ತು ದೇಹದ ಪ್ರತೀಕವಾಗಿ ಹೋಗುತ್ತೆ ಶಬರಿಮಲೆಗೆ. ಶಬರಿಮಲೆ ಯಾರು ಯಾತ್ರೆ ಮಾಡ್ತಾರೆ ಅವರು ಆ ಒಂದು ಮೋಕ್ಷದ ಸಾಧನ, ಅಲ್ಲಿ ದೇಹ ನಶ್ವರವಾದ್ದು ಅಂತ ಒಂದು ಸಂದೇಶವನ್ನ ಸಾರಿ ಅದನ್ನ ಅಗ್ನಿಗೆ ಅರ್ಪಿಸಿ ಆ ತುಪ್ಪವನ್ನ ನನ್ನ ಆತ್ಮವನ್ನ ನಿನ್ನ ಪರಮಾತ್ಮನಲ್ಲಿ ಲೀನ ಮಾಡ್ಕೋತಂದೆ ಅಂತ ನಾವು ಬೇಡ್ತಾ ಅದನ್ನು ಪ್ರಾರ್ಥನೆ ಮಾಡೋದು. ಆದ್ರಿಂದ ಅದು ಸಂಪ್ರದಾಯ ಗೊತ್ತಿಲ್ಲದೆ ಇರೋರು ಈಗಲೂ ಮಾಡ್ತಾ ಇದ್ದಾರೆ. ನಾನೂ ಮಾಡ್ತಾ ಇದ್ದೆ, ನನಗೆ ಗೊತ್ತಾದ್ಮೇಲೆ ನಾನು ಮಾಡಲ್ಲ.
ಹೌದು, ನಾನು ಮಾಡ್ತಾ ಇದ್ದೀನಿ, ನಮ್ಮ ಮನೇಲಿ ಮಾಡ್ತೀನಿ.
ಅದೇ ಎಲ್ಲರೂ ಮಾಡ್ತಾ ಇದ್ದೋ ಸ್ವಾಮಿ, ಅದು ಗೊತ್ತಿಲ್ಲದೆ ಇದ್ದಾಗ ಅದನ್ನ ಮಾಡ್ತಾ ಇದೀವಿ.
ನಾವು ನಾವು ಇರುಮುಡಿ ಯಾರು ಕಟ್ಟಿದ್ರು ತುಪ್ಪದ ಕಾಯಿ ಕೊಡೋಕೆ ಅಂತಲೇ ಹೋಗ್ತೀವಿ ನಾವು, ಅವ್ರ ಸಂಬಂಧ ಇರಲಿ ಬಿಡಲಿ.
ಅದನ್ನ ಅರ್ಥ ತಿಳ್ಕೊಂಡ್ಮೇಲೆ ಕಳೆದ ಅದೇ 4 ವರ್ಷದಿಂದ ನಾನು ಆ ಕಾರ್ಯ ಮಾಡ್ತಾ ಇಲ್ಲ ಸ್ವಾಮಿ. ಯಾಕೆ ಅಂದ್ರೆ ಆ ವ್ರತ ಇದ್ದು ಆ ವ್ರತದ ಕಾಲದಲ್ಲಿ ನಾವು ಆ ಭಗವಂತನ ಧ್ಯಾನ ಮಾಡ್ತಾ ಆ ತುಪ್ಪವನ್ನು ತುಂಬ್ತೀವಿ. ಬೇರೆ ಅರ್ಥ ಏನಿಲ್ಲ, ನಿಮ್ಮ ಬೇಡಿಕೆಗಳನ್ನ ಆ ಭಗವಂತ ಖಂಡಿತ ಈಡೇರಿಸ್ತಾರೆ. ನೀವು ತುಪ್ಪ ತುಂಬಿದ್ರೇನೆ ಈಡೇರಿಸ್ಬೇಕು ಅಂತ ಏನಿಲ್ಲ. ಅಲ್ಲಿ ಆತ್ಮ ದೇಹದ ಪ್ರತೀಕವಾಗಿರೋದ್ರಿಂದ ಆ ಒಂದು ಕಾಯಿಯನ್ನ ಅವರೇ ತಗೊಂಡೋಗ್ಬೇಕು, ಅವರೊಬ್ಬರೇ ತುಂಬಬೇಕು ಸ್ವಾಮಿ.
ಇದು ಎಲ್ಲ ಕಡೆನೂ ಆಗ್ತಾ ಇದೆ ಅಂತ ನೀವು ಕೇಳಿದ್ರೆ ಖಂಡಿತವಾಗಿ ಆಗ್ತಾ ಇಲ್ಲ.
ಸರಿ ಸರ್.
ಅದು ಎಲ್ಲ ಕಡೆನೂ ಎಕ್ಸ್ಟ್ರಾ ಕಾಯಿಗಳು ಆಗ್ತಾ ಇದೆ. ಆದರೆ ಇದು ಎಕ್ಸ್ಟ್ರಾ ಕಾಯಿಗಳಂತ ಈಗೀಗ ಬೆಳ್ಕೊಂಡ್ ಬಂದಿದ್ದು ಶಬರಿಮಲೆ ಯಾತ್ರೆಗೆ ಮಾಡುವ ಯಾತ್ರಾರ್ಥಿಗಳು ಮಾತ್ರ ಆ ಒಂದು ಇರುಮುಡಿಯ ತತ್ವವನ್ನ ಅರಿತು ಅದನ್ನ ತಗೊಂಡೋಗ್ತಾ ಇದ್ರು ಸ್ವಾಮಿ.
ಹೌದು ಹೌದು ಸರಿ ಸ್ವಾಮಿ. ಈಗ ಕೆಲವು ದೇವಸ್ಥಾನಗಳಲ್ಲಿ ಅವರು ಅದನ್ನೇ ಒಂದು ಇದು ಮಾಡ್ಕೊಂಡಿದ್ದಾರೆ ಸ್ವಾಮಿ, ಒಂದು ಕಾಯಿ ಇಷ್ಟು ಅಂತೇಳಿ ತುಪ್ಪದ ಕಾಯಿಗೆ
ಅದನ್ನ ನಾನು ಅದು ಅವ್ರವರು ಮಾಡೋದನ್ನ ನಾನು ವಿಚಾರ ಇಲ್ಲಿ ಹೇಳ್ಬಿಟ್ಟೆ ಸ್ವಾಮಿ. ಅದನ್ನ ಮಾಡಬೇಡಿ ಅಂತ ಹೇಳೋದು ನನ್ನ ಒಂದು ಧರ್ಮ. ಮಾಡೇ ಮಾಡ್ತೀನಿ ಅಂತ ಹೇಳೋದ್ರೊಳಗೆ ನಾನು ಕಟ್ಟಾಕಿ ಏನು ಮಾಡ್ಲಿಕ್ಕಾಗಲ್ಲ.
ಸರಿ ಸರಿ ಅಲ್ಲ ಇಲ್ಲ ಅದೇನು ಮಾಡೋಕ್ಕಾಗಲ್ಲ.
ಈಗ ಮಂಡಲ ವ್ರತ ಮಾಡಿ ಅಂತ ನಿಮಗೆ ನಾನು ವಿಚಾರ ತಿಳ್ಕೊಂಡ್ಮೇಲೆ ಹೇಳಿದೆ.
ಅವ್ರು ಸಲಹೆ ಕೊಟ್ಟರೆ
ನೀವು 3 ದಿನಕ್ಕೆ ಮಾಡಿದ್ದೀರಾ ಅನ್ನೋರಿಗೆ ನಾನು ಬೇಡ ಅನ್ಲಿಕ್ಕೂ ಅಲ್ಲ, ಆದ್ರೆ ವಿಚಾರ ಇಲ್ಲ ತಪ್ಪು ಅಂತ ಹೇಳ್ತೀನಿ.
ಹೌದು
ಆದ್ರೆ ಎಲ್ಲರನ್ನು ತಿದ್ದಲಿಕ್ಕೆ ನಾವು ಆಗಲ್ಲ ಸ್ವಾಮಿ, ನಮ್ಮ ಕೈಯಲ್ಲಿ ಇಲ್ಲವೂ ಇಲ್ಲ.
ಸರಿ ಸರ್. ಖಂಡಿತ ಖಂಡಿತ ಖಂಡಿತ
ನಾವು ವಿಚಾರ ಹೀಗಿದೆ ಅಂತ ತಿಳ್ಕೊಂಡ್ಮೇಲೆ ನಾನು ತಿದ್ಕೊಂಡಿದ್ದೀನಿ, ಅದು ನಮಗೆ ಸಾಕು. ನಿಮ್ಗೆ ಹೇಳಿದ್ದೀನಿ, ತಿದ್ಕೊಳ್ಳೋದು ಅಥವಾ ಪಾಲಿಸೋದು ಅದು ಅವರವರ ಗುಣಕ್ಕೆ ಬಿಟ್ಟಿದ್ದು ಸ್ವಾಮಿ, ಅಷ್ಟೇ
ಖಂಡಿತ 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 ತಿಳ್ಕೊತೀವಿ ನಾವು, ತಿಳ್ಕೊತೀವಿ ಇನ್ನು ಮುಂದೆ ತಿಳ್ಕೊತೀವಿ ನಾವು.
ಅಷ್ಟೇ ಸ್ವಾಮಿ. ಯಾಕೆಂದ್ರೆ ಇದು ವಿಚಾರ ಗೊತ್ತಿಲ್ಲದೆ ಬಂದ್ಬಿಟ್ಟಿದೆ, ಎಲ್ಲೆಲ್ಲೋ ಒಂದು ಸೇರಿಸ್ಕೊಂಡು ಏನೋ ಅದು ಬೆಳ್ಕೊಂಡ್ ಬಂದ್ಬಿಟ್ಟಿದೆ.
ಮತ್ತೆ ಮತ್ತೆ ಮಾಡಲ್ಲ
ನಾವು ತುಪ್ಪ ಅಂತ ತುಂಬಬೇಕು, ಇರುಮುಡಿಗೆ ಬಂದಿರೋ ಒಂದು ಸ್ವಾಮಿಗಳಲ್ಲಿ ಬಂದು ಬಳಗ ಎಲ್ಲ ಒಂದು 10-15 ತುಂಬಿಡ್ತಾರೆ.
ಹೌದು ಸರ್, ಹೌದು ಸರ್, ಹೌದು ನಿಜ.
ಅದು ಬೇಡ್ಕೊಳ್ಳಿ, ಅವರೆಲ್ಲ ಏನ್ ಬೇಕಾದ್ರೂ ಬೇಡ್ಕೊಳ್ಳಿ, ಕ್ಷಿಪ್ರ ಪ್ರಸಾದ ನಿರತ ಅವ್ರಿಗೆ ಕೊಡ್ತಾರೆ. ಆದ್ರೆ ಹಾಗಂತ ನಾವು ತುಪ್ಪನ ಜಾಸ್ತಿ ತೊಗೊಂಡೋಗಿ ಕೊಟ್ಬಿಟ್ರೆ, ನಾವು 1 ಲೀಟರ್ ಗಟ್ಟಿ ತುಪ್ಪ ಹಾಕ್ಬಿಟ್ರೆ ಅದೆಲ್ಲ ಏನಿಲ್ಲ ಸ್ವಾಮಿ. ಎಲ್ಲ ಭಗವಂತ ಕೊಟ್ಟಿರೋದು.
ಖಂಡಿತ
ಆ ಭಗವಂತ ಕೊಟ್ಟಿರೋದನ್ನ ನಾವು ಭಗವಂತನಿಗೆ ಕೊಡ್ಲಿಕ್ಕೆ ನಾವ್ಯಾರು ಸ್ವಾಮಿ? ನಾವು ಕೊಡ್ಬೇಕಾಗಿರೋದು ನಮ್ಮ ನಿಸ್ವಾರ್ಥವಾದ ಸೇವೆ ಮತ್ತು ಸನ್ನಡತೆಯ ಮಾರ್ಗ ಅಷ್ಟೇ.
ಖಂಡಿತ.
ಅದನ್ನ ಭಗವಂತ ಗಮನಿಸ್ತಾ ಇರ್ತಾರೆ. ಯಾರು ಗಮನಿಸ್ತಾ ಇದ್ರು ನಮ್ಮ ಗುರುಸ್ವಾಮಿಗಳು ಕಣ್ಮುಚ್ಕೊಂಡು ಕೂತವ್ರೆ, ನಿದ್ದೆ ಮಾಡ್ತಾ ಇದಾರೆ, ನಾನು ಏನ್ ಬೇಕಾದ್ರೂ ಮಾಡ್ಬೋದು, ಮಾಡಿ.
ಹ್ಞೂ
ಅಲ್ಲಿ ಭಗವಂತ ನೋಡ್ತಾ ಇದ್ದಾನೆ, ನಮ್ಮ ತಾಯಿ ನೋಡ್ತಾ ಇಲ್ಲ.
ಹೌದು ಸ್ವಾಮಿ, ಹೌದು ಸ್ವಾಮಿ,
ನಾನು ಹೋಗಿ ಅಲ್ಲೆಲ್ಲ ಹೋಗ್ಬಿಟ್ಟು ಒಂದು ಬಿಡಿ ಸೇದ್ಕೊಂಡ್ ಬಂದ್ಬಿಡ್ತೀನಿ. ನಾನು ಇಲ್ಲಿ ಲೋಕ ರೂಢಿ ಹೇಳ್ತಾ ಇರೋದು, ನಮ್ಮ ಗುರುಸ್ವಾಮಿ ನೋಡ್ತಾ ಇಲ್ಲ.
ಹೌದು ಖಂಡಿತ
ಎಲ್ಲ ಮಾಡಿ ಅಲ್ಲಿ ನೋಡ್ತಾ ಇದ್ದಾರೆ, ನಮ್ಮ ಲೆಕ್ಕ ಬರೀತಾ ಇರ್ತಾರೆ.
ಖಂಡಿತ
ನಮಗೆ ಮೋಕ್ಷನೂ ಸಿಗಲ್ಲ, ಸನ್ನಿಧಿನೂ. ನಾವು ಈ ಜೀವನದಲ್ಲಿ ಚೆನ್ನಾಗಿದ್ದೀವಿ ಸ್ವಾಮಿ, ಆದ್ರೆ ಈಗ ಚೆನ್ನಾಗಿರೋದು ನಮ್ಮ ಪೂರ್ವ ಜನ್ಮದ ಫಲ. ಈ ಜನ್ಮದಲ್ಲಿ ಏನ್ ಮಾಡ್ತೀವಿ ಅದು ಮುಂದಿನ ಜನ್ಮಕ್ಕೆ ನಮಗೆ ಒಂದು ರಿಸರ್ವ್ ಬ್ಯಾಂಕಲ್ಲಿ ನಾವು ರಿಸರ್ವ್ ಮಾಡ್ತಾ ಇದ್ದೀವಿ, ಅದನ್ನ ನಮಗೆ ಅಷ್ಟೇ.
ಖಂಡಿತ ಖಂಡಿತ ಸ್ವಾಮಿ,
ಸ್ವಾಮಿ ಶರಣ ಸ್ವಾಮಿ. ಇಷ್ಟು ಸುದೀರ್ಘವಾಗಿ ಹೇಳಿದ್ದೀನಿ ಅಂತ ಅನ್ಸುತ್ತೆ. ಇನ್ನು ಹೆಚ್ಚಿನದು ಬೇಕು ಅಂದ್ರೆ VSS media ಹುಡುಕಿ ಸ್ವಾಮಿ, ತುಂಬಾ ಚಾನಲಲ್ಲಿ ಇದೆ.
ಖಂಡಿತ ಖಂಡಿತ.
VSS media ಒಂದೇ ಅಲ್ಲ, ಎಲ್ಲ ಚಾನಲಲ್ಲೂ ಇಲ್ಲ ಸ್ವಾಮಿ.
ತಮ್ಮ ತಮ್ಮ ಇಷ್ಟು ಮಾಹಿತಿ ಧನ್ಯವಾದ ಸ್ವಾಮಿ.
ಧನ್ಯವಾದ ಭಗವಂತನಿಗೆ. ಎಲ್ಲ ಅಯ್ಯಪ್ಪನ ವಿಚಾರಧಾರೆಯನ್ನು ತಿಳಿಸುವ ಎಲ್ಲ ಸ್ವಾಮಿ ಚಾನಲ್ಗಳನ್ನು ನೋಡಿ, ಎಲ್ಲರನ್ನೂ ಪ್ರೋತ್ಸಾಹಿಸಿ.
ಖಂಡಿತ.
ಎಲ್ಲರನ್ನ ಒಂದು ವಿಚಾರ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಸುಮ್ಮನೆ ಕೂತ್ಕೊಂಡು ಮಾಡಿರಲ್ಲ, ಅವ್ರ ಕೆಲಸ ಕಾರ್ಯಗಳನ್ನ ಬಿಟ್ಟಿರ್ತಾರೆ. ಅದನ್ನು ನೋಡಿ ಎಲ್ರಿಗೂ ತಿಳಿಸಿ ಸ್ವಾಮಿ. ಸ್ವಾಮಿ ಶರಣ ಸ್ವಾಮಿ.
ತಮ್ಮ ಮಾಹಿತಿ, ತಮ್ಮ ಸಲಹೆ ತುಂಬಾ ಅನುಕೂಲಕರವಾಗಿದೆ. ಧನ್ಯವಾದ ಸ್ವಾಮಿ. ಸ್ವಾಮಿ ಶರಣ.
ಎಲ್ಲ ಭಗವಂತನಿಗೆ ಸ್ವಾಮಿ. ಇದು ಬೆಂಗಳೂರಿನಿಂದ ಮನು ಸ್ವಾಮಿಗಳು ಅವರ ತಂಗಿ ಮಗ ವ್ರತಧಾರಣೆ ಅಂತ ಮಾಡಿ 3 ದಿನಕ್ಕೆ ಮಲೆ ಹಾಕೊಂಡಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ ಹಾಕಿದ್ದಾರೆ. ನಾನೂ ಆ ತಪ್ಪನ್ನ ಮಾಡಿದ್ದೆ, ಮಾಡ್ತಾ ಇದ್ದೆ, ಈಗ ಮಾಡಲ್ಲ ಸ್ವಾಮಿ, ತಪ್ಪು ಅಂತ ಗೊತ್ತಾದ್ಮೇಲೆ. ಹಾಗಂತ ಈಗ ಅವ್ರು ಮಾಡಿರೋದು ತಪ್ಪಲ್ಲ, ಗೊತ್ತಿಲ್ಲದೆ ಮಾಡಿದ್ದಾರೆ. ಗೊತ್ತಾದ್ಮೇಲೂ ಮಾಡಿದ್ರೆ ಅದು ತಪ್ಪು. ಆ ವಿಚಾರವನ್ನು ತಿಳಿಸುತ್ತಾ, ಎನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣ ಸ್ವಾಮಿ.